ಹೆಬ್ರಿ ಬಂಟರ ಸಂಘ ಸುಮಾರು 10 ಲಕ್ಷ ರೂಪಾಯಿ ಮಿಕ್ಕಿ ವಿದ್ಯಾರ್ಥಿ ವೇತನ ವಿತರಿಸುವ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಅತ್ಯುತ್ತಮ ಕಾರ್ಯ ಮಾಡಿದೆ ಎಂದು ಬೆಂಗಳೂರಿನ ಎಂಆರ್ಜಿ ಗ್ರೂಪ್ನ ಆಡಳಿತ ನಿರ್ದೇಶಕ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಹೇಳಿದರು. ಅವರು ರವಿವಾರ ಹೆಬ್ರಿ ಬಂಟರ ಭವನದ ವಠಾರದಲ್ಲಿ ಮುನಿಯಾಲು ಉದಯಕೃಷ್ಣ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ವೇದಿಕೆಯಲ್ಲಿ ಬಂಟರ ಸಂಘ ಹೆಬ್ರಿ ಅಜೆಕಾರ್ ವಲಯದ ಆಶ್ರಯದಲ್ಲಿ ಹೆಬ್ರಿ ಬಂಟರ 40ರ ಸಂಭ್ರಮದ ಸಮಾವೇಶ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಮೋಹನ್ ಆಳ್ವಾ, ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಯಾರೆಲ್ಲ ಈ ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಂಡಿದ್ದಾರೆ, ಆ ವಿದ್ಯಾರ್ಥಿಗಳಿಗೆ ಒಂದು ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ವಿದ್ಯಾರ್ಥಿ ವೇತನ ಯಾರೇ ನಿಮಗೆ ಕೊಡಲಿ, ಅದು ಅಲ್ಪ ಸ್ವಲ್ಪವಾಗಿರ್ಬೋದು. ಆದರೆ ಕೊಡುವಂತ ವ್ಯಕ್ತಿಗಳು, ಕೊಡುಗೈ ದಾನಿಗಳು ತನ್ನ ಬೆವರನ್ನ ಸುರಿಸಿ, ತನ್ನ ಕಷ್ಟಪಟ್ಟು, ತನ್ನ ಕುಟುಂಬಕ್ಕೂ ಕೊಡದೆ ಒಂದು ಕಿಂಚಿತ್ತನ್ನು ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ತಾವು ನೆನಪಿಟ್ಕೊಳ್ಬೇಕು.
ಇವತ್ತು ಸಮಾಜ, ನಮ್ಮ ಬಂಟ ಸಮಾಜ ದೇಶ ವಿದೇಶದಲ್ಲಿ ಎಲ್ಲಿ ಹೋದರೂ ನಮಗೆ ಆದ ಒಂದು ಸ್ಥಾನ, ಮಾನ್ಯತೆ, ಒಂದು ಗೌರವ ಇದೆ. ಬಂಟರು ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಬಂಟರಿದ್ದಾರೆ. ನಾವು ಯಾವ ಕ್ಷೇತ್ರದಲ್ಲಿ ಇದ್ದೇವೆ ಅಂತ ಹೇಳೋದಕ್ಕಿಂತ ಯಾವ ಕ್ಷೇತ್ರದಲ್ಲಿ ಇಲ್ಲ ಅಂತ ಹೇಳಿ ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ. ನಮ್ಮನ್ನು ನಾವು ತೊಡಗಿಸಿಕೊಂಡು ಬಂದಿದ್ದೇವೆ. ಆದರೆ ನಮ್ಮೆಲ್ಲರಿಗೂ ನಾವು ಬಂಟ.
ಇಡೀ ಬಂಟರ ಸಮಾಜವನ್ನು ನಾವೊಮ್ಮೆ ಗಮನಿಸಬೇಕು. ನಮ್ಮ ಬಂಟರ ಸಮಾಜದಲ್ಲಿ ನಮಗೊಂದು ವಿಶೇಷವಾದ, ನಮ್ಮ ಬದುಕಿನಲ್ಲಿ ನಮಗೊಂದು ವಿಶೇಷವಾದಂಥ ಒಂದು ಶಕ್ತಿಯನ್ನು ಮತ್ತು ಬುದ್ಧಿಯನ್ನು ದೇವರು ಕೊಟ್ಟಿದ್ದಾರೆ. ಆ ದೇವರು ದೊಡ್ಡವರು ಮತ್ತು ನಮ್ಮ ಇಷ್ಟು ತನಕ ಹಿರಿಯರು, ನಮ್ಮನ್ನು ಗುರು ಹಿರಿಯರು.